ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನ ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ಸೊಪ್ಪನ್ನೆಲ್ಲ ಹಾಕಿ ನಾನು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಬರೀ ಹರವೆ ಸೊಪ್ಪು ಅಂತ ಹೇಳ್ತೀವಲ್ಲ, ಅದೊಂದು ಮಾತ್ರ ತಗೊಂಡಿದ್ದೆ. ಮತ್ತು ಬೇರೆ ಕಡೆಯಿಂದ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಮತ್ತು ಪಾಲಕ್ ತರಿಸಿದೆ. ಯಾಕೆಂದರೆ ಒಬ್ಬರ ಹತ್ರ ಇರೋಂಗೆ ಇನ್ನೊಬ್ಬರ ಹತ್ರ ಸೊಪ್ಪು ಇರೋದಿಲ್ಲ. ಆ ಕಾರಣಕ್ಕೆ ಒಂದೊಂದು ಕಟ್ಟು ಸೊಪ್ಪು ಇಪ್ಪತ್ತು ಇಪ್ಪತ್ತು ರೂಪಾಯಿ ಹೇಳ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ದಪ್ಪ ಇದೆ, ಇಷ್ಟೇ ದಪ್ಪ ಇದೆ, ಇದಕ್ಕೆ ಇಪ್ಪತ್ತು ರೂಪಾಯಿ ಹೇಳ್ತಾರೆ. ಒಂದು ರೀತಿ ಚಿಕ್ಕಮಗಳೂರು ಮಿನಿ ದುಬೈ ಇದ್ದಾಗೇ ತುಂಬ ಕಾಸ್ಟ್ಲಿ. ಯಾವುದೇ ಒಂದು ಪದಾರ್ಥನೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ಸಬ್ಬಸಿಗೆ ಸೊಪ್ಪು ಅರ್ಧ ಮಾತ್ರ ಹಾಕ್ತೀನಿ, ಇನ್ನು ಅರ್ಧನ ಉಳ್ದು ಉಳಿದಿರೋ ಸೊಪ್ಪನ್ನು ಎತ್ತಿಡ್ತೀನಿ. ಯಾಕೆಂದರೆ ಕುಯ್ಯರ್ವೆ ಸೊಪ್ಪು ನಾಲ್ಕು ಕಟ್ಟನ್ನು ತಗೊಂಡಿದೆ, ಹಾಗಾಗಿ ಎರಡು ಕಟ್ಟು ಮಾತ್ರ ಹಾಕ್ತಾಯಿದ್ದೀನಿ ಬೇಳೆ ಸಾಂಬಾರಿಗೆ. ಮತ್ತು ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪು, ಇನ್ನು ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತಗೊಂಡಿದೆ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಬೇಳೆ ಮತ್ತು ಮಸೂರ್ ದಾಲು ಮತ್ತು ಹೆಸರು ಬೇಳೆ ಇಷ್ಟನ್ನು ಹಾಕಿ, ತೊಗರಿಬೇಳೆ, ಮಸೂರ್ ದಾಲು, ಹೆಸರು ಬೇಳೆ ಹಾಕ್ಬಿಟ್ಟು ಜೊತೆಗೆ ಸೊಪ್ಪನ್ನು ಹಾಕಿ, ಹಾಗೆಯೇ ಸೊಪ್ಪನ್ನು ಮಸೊಪ್ಪು ಥರನೂ ಮಾಡ್ಬೋದು. ಹಾಗೆ ನಾನು ರುಬ್ಬೋದಿಲ್ಲ, ಹಾಗೆ ಮಂತಲ್ಲಿ ಕಡಿದು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸರಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಮನೆಯವರು ಹೇಳಿದರು, ಮಂತಲ್ಲಿ ಕಡಿಯೋಕ್ಕೆ ಹೋಗಬೇಡ ಕಣಮ್ಮ, ಒಗ್ಗರಣೆಯಲ್ಲಿ ಹುರಿದ್ಬಿಟ್ಟು ಸೊಪ್ಪನ್ನು ಹಾಗೆ ಬೇಳೆ ಬೇಯಿಸ್ಕೊಂಡು ಹಾಕು, ಚೆನ್ನಾಗಿರುತ್ತೆ. ಎಲ್ಲನೂ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ ತೆಗೆದ್ರೆ ಅಷ್ಟೊಂದು ರುಚಿ ಬರೋದಿಲ್ಲ ಅಂತಂದರು. ಅದು ಸರಿಯೇ, ತುಂಬ ದಿನ ಆಗಿದೆಯಲ್ವಾ, ಅದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಹೇಗೆ ಬೇಳೆ ಸಾಂಬಾರು ಮಾಡ್ತೀನಿ ಅಂತ ಖಂಡಿತ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೇಳೆ ಸಾಂಬಾರು ಪುಡಿ ಇನ್ನೂ ಮಾಡಿಸ್ತಾ ಇರೋ ಕಾರಣ ಎಲ್ಲ ಮಸಾಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂಡು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು. ಸ್ವಲ್ಪ ಸೊಪ್ಪನ್ನು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಹಾಗೇ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಇಬ್ಬರಿಗೂ ಸಹ ಕಿವಿ ಮಾತು. ಹೆಚ್ಚಾಗಿ ಗಂಡು ಮಕ್ಕಳಿಗೆ ಇವತ್ತನ್ನು ಮಾತಾಡ್ತಾ ಇದ್ದೀನಿ. ಒಂದು ಹೆಣ್ಣನ್ನು ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದಮೇಲೆ ಅವನು ಹೇ ಅವನಂತಾನೆ, ನನಗೆ ಅವಳು ತಾಯಿ ಆಗಿರಬೇಕು, ನನ್ನ ತಾಯಿಯ ಬುದ್ಧಿನೇ ಅವಳಲ್ಲಿರಬೇಕು, ಅಂಥ ಹೆಣ್ಣು ನನಗೆ ಸಿಗಬೇಕು, ಆ ಥರ ನನ್ನನ್ನು ನೋಡ್ಕೋಬೇಕು ಅಂತ ಪ್ರತಿಯೊಬ್ಬರು ಗಂಡು ಮಕ್ಕಳು ಆಸೆ ಪಡ್ತಾರೆ. ಖಂಡಿತ ತಪ್ಪೇನಲ್ಲ. ಆದರೆ ಅವು ಅವಳಿಗೂ ಒಂದು ಆಸೆ ಇರುತ್ತಲ್ವ, ನನ್ನ ತಂದೆ ಥರ ಅವಳು ಅವನು ಕಾಪಾಡಬೇಕು, ನನ್ನ ತಂದೆ ಥರ ರಕ್ಷಿಸಬೇಕು, ನನ್ನ ತಂದೆ ಥರನೇ ನನಗೆ ಇಷ್ಟ ಕಷ್ಟಗಳನ್ನು ನೋಡಿಕೊಂಡು ನನ್ನ ಕಾಳಜಿ ವಹಿಸಬೇಕು ಅಂತ. ಅವಳಲ್ಲೂ ನಿಮ್ಮಲ್ಲೂ ಹೇಗೆ ಇರುತ್ತೆ, ಅವಳಲ್ಲೂ ಅದೇ ಥರನೇ ಇರುತ್ತಲ್ವ. ಇತ್ತೀಚೆಗೆ ದಿನಗಳಲ್ಲಿ ಯಾವುದೇ ಹುಡುಗನ ಕೇಳಿ ಎಂಥ ಹುಡುಗಿ ಬೇಕು ಅಂದರೆ ನಮ್ಮಮ್ಮನ ಥರ ಇರೋ ಹುಡುಗಿ ಬೇಕು ಅಂತಾರೆ. ಹೌದಾ ಅಲ್ವಾ? ಅದು ನಿಜ. ಆದರೆ ನಾನು ಅವಳಿಗೆ ತಂದೆ ತಂದೆ ಆಗಿ ಕಾಪಾಡಿಕೊಂಡು, ಅಣ್ಣನ ಥರ ರಕ್ಷಣೆ ಕೊಟ್ಕೊಂಡು, ಗಂಡನ ಥರ ಪ್ರೀತಿ ತೋರಿಸ್ಕೊಂಡು, ಜೊತೆಲೇ ಇರ್ ಇರುವಂತಹ ಗಂಡ ಬೇಕು ಅಂತ ಯಾವ ಹೆಣ್ಮಕ್ಳು ಆಸೆ ಪಡಲ್ಲ, ಯಾವ ಹೆಣ್ಮಕ್ಳು ಕೇಳೋದಿಲ್ಲ, ಎಲ್ಲ ಹೆಣ್ಮಕ್ಳು ಕೇಳ್ತಾರೆ. ಆದರೆ ಬಾಯ್ಬಿಟ್ಟು ಯಾರೂ ಹೇಳೋದೇ ಇಲ್ಲ. ಹೇಳೋದೊಂದೇ, ಸ್ಮಾರ್ಟಾಗಿರಬೇಕು, ಒಳ್ಳೆ ಕೆಲಸದಲ್ಲಿರಬೇಕು, ಸಂಪಾದನೆ ಚೆನ್ನಾಗಿರಬೇಕು, ಯಾವುದೇ ರೀತಿಯಾದ ಅಡ್ಡಿ ಅಡೆತಡೆಗಳು ನನ್ನ ಜೀವನಕ್ಕೆ ಮಾ ಮಾಡಬಾರ್ದು, ಇಲ್ಲಿಗೆ ಹೋಗಬೇಡ, ಅಲ್ಲಿಗೆ ಹೋಗಬೇಡ, ಆ ಕೆಲಸ ಮಾಡಬೇಡ, ಈ ಕೆಲಸ ಮಾಡಬೇಡ ಅಂತ ಮಾಡಬಾರ್ದು, ಅಂಥ ಗಂಡ ಸಿಗಬೇಕು ಅಂತ ಕೇಳ್ತಾರೆ. ತಪ್ಪಲ್ಲ, ಆದರೆ ಮುಖ್ಯವಾಗಿ ಅಷ್ಟು ಇದ್ಬಿಟ್ರೆ ಸಾಕಾ? ಪ್ರೀತಿ ತೋರ್ಸೋ ಗಂಡ ಬೇಡವಾ? ಖಂಡಿತ. ಇಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರೂ ತಪ್ಪು ಮಾಡ್ತಾಯಿರಾ. ಮದುವೆ ಮೊದಲನೇ ಮದ ಮೊದಲನೇದಾಗಿ ಮದುವೆ ಮಾಡ್ಕೊಳ್ಳೋಕ್ಕೂ ಮುಂಚೆ ನನ್ನ ಗಂಡ ಆಗಿರೋ ನನ್ನನ್ನು ಪ್ರೀತಿಸಬೇಕು. ಪ್ರೀತಿ ಒಂದಿತ್ತು ಅಂದರೆ ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ದುಡಿಮೆ ಮಾಡೋದಕ್ಕೆ ಶುರು ಮಾಡ್ತು ಅಂತಂದರೆ ಎಷ್ಟೊತ್ರಿ, ಇವತ್ತೊಂದು ದಿವಸದಲ್ಲಿ ನಾವೇನು ಬೇಕಾದರೂ ಸಂಪಾದನೆ ಮಾಡ್ಬೋದು. ಪ್ರೀತಿ, ಆರೋಗ್ಯ, ನಂಬಿಕೆ, ವಿಶ್ವಾಸ ಇಷ್ಟು ಗಂಡು ಹೆಣ್ಣು ಇಬ್ಬರು ಜೀವನದಲ್ಲೂ ಇರಬೇಕು. ನನ್ನ ತಾಯಿ ಹೆಂಗೆ ನೋಡ್ಕೋತೀನಿ ಅನ್ನೋ ಗ ಗಂಡು ನಾನು ಅವಳನ್ನ ತಂದೆ ಹಂಗೆ ಕಾಪಾಡ್ತೀನಿ ಅಂತ ಬಾಯದ್ ಬರಲಿಲ್ಲ. ತಾಯಿ ಹೆಂಗೆ ನೋಡ್ಕೋಬೇಕಂತೆ, ಅವಳನ್ನು ತಂದೆ ಹಂಗೆ ಕಾಪಾಡೋಕೆ ಬರಲಿಲ್ಲ. ಅದೇ ಹೆಣ್ಣು ಸ್ಮಾರ್ಟಾಗಿರಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು ಅನ್ನೋಳು ನನ್ನ ಪ್ರೀತಿ ಮಾಡಬೇಕು, ನನ್ನನ್ನು ಕಷ್ಟ ಕಾಲದಲ್ಲಿ ಕೈ ಹಿಡಿಬೇಕು, ಏನೇ ಬಂದ್ರೂ ನನ್ನ ಬೆನ್ನಿಂದ ನಿಂತಿರಬೇಕು ಅಂತ ಹೆಣ್ಣಿನ ಬಾಯಲ್ಲಿ ಬರೋದಿಲ್ಲ. ಇದೇ ಕಾರಣಗಳಿಂದ ಇವತ್ತಿನ ದಿನದಲ್ಲಿ ಸಂಬಂಧಗಳು ಬೇಗ ಮುರಿದೋಗ್ತಾ ಇದೆ. ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಟ್ಟಿರಲಿಲ್ಲ. ಗಂಡನ ಮೇಲೆ ಹೆಂಡ್ತಿಗೆ ಅನುಮಾನ, ಹೆಂಡತಿ ಮೇಲೆ ಗಂಡನಿಗೆ ಅನುಮಾನ ಎಲ್ಲ ತುಂಬಾ ನಡೀತಾ ಇದೆ. ಅದು ಒಂದು ರೀತಿ ಇವತ್ತಿನ ಒಂದು ಪರಿಸರಕ್ಕೆ ಅಥವಾ ಪ್ರಕೃತಿ ಇದಕ್ಕೆ ಅಥವಾ ಜನಗಳ ಇದಕ್ಕೋಸ್ಕರ ಆ ಥರ ಆಗ್ತಾ ಇದೆಯಾ, ಅಥವಾ ಟಿ ವಿಯಿಂದ ಮೊಬೈಲಿಂದ ಜನಗಳ ಒಂದು ಆಚಾರ ವಿಚಾರಗಳಿಂದ ಆಗ್ತಾ ಇದೆಯಾ ಗೊತ್ತಿಲ್ಲ ನನಗೆ ಯಾವ ಥರದಿಂದ ಆಗ್ತಾ ಇದೆ ಅಂತ. ಅದೇ ನಾನು ಹೇಳೋದು ಒಂದೇ, ನಂಬಿಕೆ. ನಂಬಿಕೆ ಇಲ್ಲದಿರೋ ಕಡೆ ಖಂಡಿತ ನಾವು ಯಾರೂ ಇರೋಕ್ಕಾಗೋದಿಲ್ಲ. ನಂಬಬೇಕು, ಗಂಡನ್ನ ಹೆಣ್ಣು ನಂಬಬೇಕು, ಹೆಣ್ಣನ್ನ ಗಂಡು ನಂಬಬೇಕು. ಮದುವೆಗೂ ಮುಂಚೆ ಜೀವನದಲ್ಲಿ ಕೆಲವೊಂದು ತಪ್ಪುಗಳು ಒಪ್ಪುಗಳು ಎಲ್ಲ ಆಗುತ್ತೆ, ಇಬ್ಬರು ಜೀವನದಲ್ಲೂ ಆಗಿರುತ್ತೆ. ಅದನ್ನು ಅಲ್ಲೇ ಬಿಟ್ಟಾಕಬೇಕು. ಅಲ್ಲೇ ಬಿಟ್ಟಾಕಿ ಮುಂದೆ ನಾನು ಕಟ್ಕೊಂಡಿರೋಳು, ನಾನು ಕಟ್ಕೊಂಡಿರೋನಿಗೆ ನಾನು ಯಾವತ್ತೂ ಮೋಸ ಮಾಡಬಾರ್ದು ಅಂತ ಯಾವತ್ತೂ ಮುಂದುವರಿತಾರೆ ಇಬ್ಬರೂ. ಅವತ್ತಿಗೆ ಜೀವನ ಜೀವನದಲ್ಲಿ ಸಂತೋಷ ಅನ್ನೋದು ನೀವು ಕಾಣ್ತೀರಾ, ಪ್ರೀತಿ ಅನ್ನೋದು ಕಾಣ್ತೀರಾ, ನಂಬಿಕೆ ವಿಶ್ವಾಸ ಅನ್ನೋದು ಕಾಣ್ತೀರಾ. ಜೊತೆಗೆ ಹೆಣ್ಣಿನ ಗುಂ ಗುಟ್ಟು ಗಂಡನಿಗೆ, ಗಂಡನ ಗುಟ್ಟು ಹೆಣ್ಣಿಗೆ ತಿಳಿದಾಗ ಇಬ್ಬರು ಖ್ಯಾತೆ ತೆಗಿತೀರಪ್ಪ ಜಗಳ ಮಾಡೋ ಟೈಮಲ್ಲಿ. ನೀನು ಅವಳನ್ನು ಪ್ರೀತಿಸಿದೆ, ನೀನು ಅವನು ಪ್ರೀತಿಸಿದೆ, ಅದಕ್ಕೆ ಅವ್ನು ಬಿಟ್ಟೋದ, ಅದಕ್ಕೆ ಅವಳು ಬಿಟ್ಟೋದ್ಲು, ಅಷ್ಟು ವರ್ಷ ಪ್ರೀತಿಸಿ ಅಂಥವಳು ಯಾಕೆ ಬಿಟ್ಟೋದ್ಲು, ನೀನು ಹಿಂಗೆ ಆಡೋದಕ್ಕೆ ತಾನೇ, ಇಷ್ಟು ವರ್ಷ ಪ್ರೀತಿಸಿ ನೀನು ಯಾಕೆ ಬಿಟ್ಟು ಬಂದೆ, ನೀನು ಹಿಂಗೆ ಆಡೋದಕ್ಕೆ ತಾನೆ. ಇಬ್ಬರಿಗೂ ಕಿತ್ತಾಟಗಳು ಶುರುವಾಗುತ್ತೆ. ಯಾಕೆ ಇಂದಿನ ಜೀವನನ ತಗೊಂಡು ಜೀವನನ ಹಾಳು ಮಾಡ್ಕೋಬೇಕು? ಬಿಟ್ಟಾಕ್ಬಿಡಿ. ಇವಾಗ ಏನಿದೆಯೋ ಅದು ನಿಮ್ಮ ಕೈಯಲ್ಲಿ ಇರಲಿಲ್ಲ. ಅವನು ಪ್ರೀತಿಸಬೇಕು, ಪ್ರೀತಿಸಬಾರ್ದು, ಅವ್ನು ಪ್ರೀತಿಸಲಿ ಅಥವಾ ಪ್ರೀತಿಸದೇ ಇರಲಿ, ಇವಂದು ಅಷ್ಟೇ ಪ್ರೀತಿಸಲಿ ಪ್ರೀತಿಸದೇ ಇರಲಿ, ಇಬ್ಬರನ್ನ ಇಬ್ಬರದು ಸಹ ನಿಮ್ಮ ನಿಮ್ಮ ಕೈಯಲ್ಲಿ ಇರೋದಿಲ್ಲ ಅಲ್ವಾ? ನಡೆದೋಗಿದೆ. ಇವಾಗ ನಿಮ್ಮಿಬ್ಬರ ಕೈ ಜೀವನ ನಿಮ್ಮ ನಿಮ್ಮ ಕೈಯಲ್ಲೇ ಇದೆ. ಗಂಡ ಹೆಂಡ್ತಿ ಜೀವನ ಗಂಡನ ಕೈಯಲ್ಲಿ, ಗಂಡನ ಜೀವನ ಹೆಂಡ್ತಿ ಕೈಯಲ್ಲಿದೆ. ಖಂಡಿತ ನಂಬಿ ನಿಜವಾಗ್ಲೂ ಜೀವನ ಮಾಡಬೇಕು ಇವತ್ತೊಂದು ದಿನದಲ್ಲಿ. ಜೊತೆಗೆ ದುಡ್ಡನ್ನು ಸಾಧ್ಯವಾದಷ್ಟು ಸೇವ್ ಮಾಡಿಟ್ಕೊಳ್ಳಿ.
ಕಾರಣ ಏನಂತಂದರೆ, ಇವತ್ತು ನಾವುಗಳೇ ಹೀಗೆ, ಮುಂದೆ ನಮ್ಗುಟ್ಟ ಮಕ್ಕಳು ಇನ್ನೆಂಥ ಘನಚತ್ರೆ ನನ್ನ ಮಕ್ಕಳಾಗಿರ್ಬೇಡ, ಹೌದಾ ಅಲ್ವಾ? ಇವತ್ತು ನಮ್ಮ ತಂದೆ ತಾಯಿಯಾಗಿದ್ಕೊಂಡು ನನ್ನ ಮಕ್ಕಳನ್ನ ಅವ್ರಿಗೆ ಮುತುವರ್ಜಿ ವಹಿಸಿ ನಾವು ಸಾಕ್ತೀವಿ. ನಮ್ಮ ತಂದೆ ತಾಯಿನೂ ಅಷ್ಟೇ ನಮ್ಮನ್ನು ಮುತುವರ್ಜಿ ವಹಿಸಿ ವಹಿಸಿ ನಮ್ಮನ್ನು ಸಾಕಿದ್ದಾರೆ. ಆದರೆ ನಮಗೆ ನಮ್ಮ ತಂದೆ ತಾಯಿನ ಬೇಕು ಬೇಡಗಳನ್ನ ಕೇಳೋದಕ್ಕೆ ಟೈಮ್ ಇರೋದಿಲ್ಲ. ಈ ಬ್ಯುಸಿ ಲೈಫಲ್ಲಿ ಅವ್ರದ್ದೇ ಆದ ಆಲೋಚನೆಗಳಲ್ಲಿ ತಂದೆ ತಾಯಿನ ಮರ್ತ್ಕೊಂಡಿರ್ತೀವಿ. ಹಾಗೆಯೇ ನಮ್ಮ ಮಕ್ಕಳು ಮಾಡ್ತಾರೆ, ಆಯಿತಾ? ನಮ್ಮ ತಂದೆ ತಾಯಿ ಬೇಕು ಬೇಡಗಳನ್ನು ನಾವು ಕೇಳೋದಿಲ್ಲ. ಏ ದುಡ್ಡು ಕೊಟ್ಬಿಟ್ರೆ ಆಗೋಯ್ತು ಬಿಡು, ಒಂದು ತುತ್ತು ಇಟ್ಟಿಟ್ಬಿಟ್ರೆ ಆಗೋಯ್ತು ಬಿಡು, ಅವಳಿಗೆ ಏನು ಕೆಲಸ, ನಾನು ಎಲ್ಲ ನನ್ನ ಹೆಂಡ್ತಿ ನೋಡ್ಕೊಂಡು ಹೋಗ್ತಾಳೆ, ಏನು ಮಾತ್ರೆ ತಂದು ಕೊಟ್ರೆ ಆಯಿತು, ಆಸ್ಪತ್ರೆ ತೋರಿಸಿದ್ರೆ ಆಯಿತು ಅಂತ ನೀವು ಹೇಳ್ತೀರಾ? ಖಂಡಿತ ಇಲ್ಲ. ಅವ್ರಿಗೆ ದೈಹಿಕ ಆಸರೆಗಿಂತ ಮಾನಸಿಕ ಆಸರೆ ವಯಸ್ಸಾಗಿರೋರಿಗೆ ಬೇಕಾಗುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೋಬೇಕು. ನಾವೇ ಈ ರೀತಿ ನಡ್ಕೋತಾ ಇರಬೇಕಾದ್ರೆ ನನ್ನ ಮಕ್ಕಳು ಯಾವ ರೀತಿ ನಡ್ಕೋಬೇಡ, ನಮಗಿಂತ ಹತ್ತು ಪಷ್ಟು ಹತ್ತು ಪಟ್ಟಷ್ಟು ಫಾಸ್ಟಾಗಿರ್ತಾರೆ ಅವರು. ನಾವು ಮಕ್ಕಳಾದ ಮೇಲೆ ನಮಗೆ ಮಕ್ಕಳು ಜವಾಬ್ದಾರಿಗಳು ವಹಿಸ್ಕೊಂಡ್ಮೇಲೆ, ಮಕ್ಕಳು ಶಾಲೆ ಸೇರಿಸಿದ ಮೇಲೆ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆದಾಗ ತಂದೆ ತಾಯಿ ಕಡೆ ಗಮನ ಕೊಡೋದು ಕಡಿಮೆ ಆಗುತ್ತೆ. ಆದರೆ ನಮ್ಗುಟ್ಟೋ ಮಕ್ಕಳು ಹಾಗಲ್ಲ. ಓ ಸ್ವಲ್ಪ ಸ್ಕೂಲ್ಗೂ ಕಾಲೇಜ್ ಮೆಟ್ಲತ್ತಿದ್ದಂಗೆ ನಮ್ಮನ್ನು ಮರ್ತ್ಕೊಂಡ್ಬಿಡ್ತಾರೆ. ಹೋಗ್ತಾ ಹೋಗ್ತಾ ಜನ್ರೇಷನ್ ತುಂಬ ಬದಲಾಗುತ್ತೆ ಸ್ನೇಹಿತರೆ. ದುಡಿಮೆ, ದುಡಿಯೋ ವಯಸ್ಸಲ್ಲಿ ದುಡ್ಕೊಂಬಿಡಿ, ಕೂಡಿಸೋ ವಯಸ್ಸಲ್ಲಿ ಕೂಡಿಸ್ಕೊಂಬಿಡಿ, ಕೂತ್ಕೊಂಡು ಊಟ ಮಾಡೋ ವಯಸ್ಸಲ್ಲಿ ಕೂತ್ಕೊಂಡು ಊಟ ಮಾಡಿ. ಯಾಕೆಂದರೆ ಎಷ್ಟೋ ಜನ ನಮ್ಮ ಕೈಯಲ್ಲಿ ತಾಕತ್ತಿದೆ, ನನಗೆ ವಯಸ್ಸಿದೆ, ನಾನು ದುಡಿತೀನಿ ಅಂತ ಆ ಬಿಸಿ ರಕ್ತದಲ್ಲಿ ಏನು ಬೇಕಾದರೂ ಆಗ್ಬೋದು, ಏನು ಬೇಕಾದರೂ ಮಾತಾಡ್ಬೋದು. ಆದರೆ ಒಂದು ಸಲ ಟರ್ನಿಂಗ್ ಅನ್ನೋದು ಒಂದು ಬಂದ್ಬಿಡ್ತು ಅಂದರೆ ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡದ್ದು ಏನೂ ಮಾಡೋಕ್ಕಾಗೋದಿಲ್ಲ, ಹೌದಲ್ವಾ? ನಾವು ಕೂತ್ಕೊಂಡು ಊಟ ಮಾಡುವಾಗ ಸಂತೋಷವನ್ನು ಊಟ ಮಾಡಬೇಕು. ಒಬ್ಬರನ್ನೊಬ್ಬರನ್ನ ನಂಬಿ, ಗಂಡನ ಹೆಂಡ್ತಿ ನಂಬಿ, ಹೆಂಡ್ತಿನ ಗಂಡನ ನಂಬಿ. ಜೊತೆಗೆ ನಾನು ಹೆಣ್ಮಕ್ಳಿಗೊಂದು ಕಿವಿ ಮಾತನ್ನು ಹೇಳ್ಪಡ್ತೀನಿ. ತಂದೆ ತಾಯಿ ಗಂಡು ಮಕ್ಳಿಗೂ ಹೇಳ್ತೀನಿ, ಹೆಣ್ಮಕ್ಳಿಗೂ ಹೇಳ್ತೀನಿ. ಗಂಡ ಸಂಪಾದನೆ ಮಾಡಿರೋ ದುಡ್ಡನ್ನು ದಯವಿಟ್ಟು ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ, ನನ್ನ ತಾಯಿಗೆ ಅಂತ ತೊಗೊಂಡೋಗಿ ಕೊಡಬೇಡಿ. ಕಷ್ಟಕ್ಕಾಗಿ ಸುಖಕ್ಕಾಗಿ ಅವ್ರ ಜೀವನಾಂಶಕ್ಕೆ ಎಷ್ಟು ಕೊಡಬೇಕು, ಒಂದು ತಿಂಗಳಿಗೆ ಅವ್ರಿಗೆ ಏನು ದಿನಸಿ ತ ಸಾಮಾನು ತೆಗೆದು ಕೊಡಬೇಕು ಅದು ತೆಗೆದು ಕೊಟ್ಬಿಟ್ಟು ಅವ್ರ ಕೈಗೆ ಎಷ್ಟು ಖರ್ಚು ಖರ್ಚು ಕೊಡಬೇಕು ಅಷ್ಟು ಕೊಟ್ಬಿಡಿ. ಅದನ್ನು ಬಿಟ್ಟು ನಿಮ್ಮ ಗಂಡ ಸಂಪಾದನೆ ಮಾಡಿರೋದೆಲ್ಲನೂ ನನ್ನ ಕಷ್ಟ ಅಂತ ಕೇಳ್ತಾ ಇದ್ದಾನೆ ಅಂತ ಕೊಡೋದು, ಅಥವಾ ಕೊಟ್ಟ ಮೇಲೆ ಅದನ್ನು ಕೇಳದೆ ಇರೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಗಂಡಂಗೂ ಒಂದು ಜೀವ ಅಲ್ವಾ, ಅವರು ದುಡಿತಿದ್ದಾರಲ್ವ, ಅವರು ನಿಮ್ಮ ನಂಬಿಕೆ ಇಟ್ಟು ದುಡ್ಡು ದುಡ್ಡು ಕಾಸು ಕೊಟ್ಟ ಮೇಲೆ ಅದನ್ನು ಕೂಡಿಸಿ ಒಂದಕ್ಕೆ ನಾಲ್ಕು ಪಟ್ಟು ಅಷ್ಟು ಆಗೋ ಹಾಗೆ ನೀವು ಮಾಡಬೇಕು ಹೊರತು ಅದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಗಂಡು ಮಕ್ಳಿಗೂ ಹೇಳೋದೊಂದು ಮಾತು, ಹೆಂಡ್ತಿನ ನಂಬಿ, ಹೆಂಡ್ತಿನ ನಂಬದೇ ಇರೋದಕ್ಕೆ ಹೋಗಬೇಡಿ. ಏಕೆಂದರೆ ಮನೆಗೆ ಮಹಾಲಕ್ಷ್ಮಿನೇ ಅವಳು. ಕಷ್ಟ ಸುಖ ನಿಮ್ಮ ನಿಮ್ಮ ತಾಯಿನ ನೀವು ನಂಬೋದಿಲ್ವಾ? ನನ್ನ ತಾಯಿ ಹಂಗಿರೋ ಹೆಂಡತಿ ಬೇಕು ಅಂತ ಹೇಳ್ತೀರಲ್ಲ, ಆ ತಾಯಿ ಹಂಗಿರೋ ಹೆಂಡತಿ ಬೇಕು ಅಂತಂದರೆ ನಿಮ್ಮ ಆಟ, ನಿಮ್ಮ ನೋಟ, ನಿಮ್ಮ ತುಂಟಾಟಗಳು, ನಿಮ್ಮ ತಪ್ಪು ಒಪ್ಪುಗಳು ನಿಮ್ಮ ತಾಯಿ ಹೆಂಗೆ ಕ್ಷಮಿಸ್ಕೊ ಬಂದಿರ್ತಾಳೋ ಅದೇ ಥರನೇ ನಿಮ್ಮ ಹೆಂಡತಿ ಆಗಿರೋಳು ನಿಮ್ಮ ಎಲ್ಲ ಅವತಾರಗಳನ್ನು ಸಹಿಸ್ಕೊಂಡು ಬಂದಿರ್ತಾಳೆ, ಎಲ್ಲನೂ ನೋಡಿರ್ತಾಳೆ. ಜೊತೆಗೆ ನೀವು ಸಹ ಅವಳನ್ನ ಕ್ಷಮಿಸಿ, ಅವಳು ಸಹ ನಿಮ್ಮನ್ನು ಕ್ಷಮಿಸಿ, ಇಬ್ಬರು ಜೀವನದಲ್ಲಿ ಕೈ ಕೈ ಹಿಡ್ಕೊಂಡು ಜೀವನದಲ್ಲಿ ನಂಬಿಕೆಯಿಂದ ನಡೀರಿ.
ನಿಮ್ದು ಏನೇ ಸಂಪಾದನೆ ಬಂದರೂ ಕೂತ್ಕೊಂಡು ಮಾತಾಡಿ, ಅವಳು ಕೈ ಕೊಟ್ಟು ಏನಾಯಿತು ಎತ್ತಾಯಿತು, ದುಡ್ಡು ಎಷ್ಟು ಕೊಟ್ಟಿದ್ದೆ, ನಾನು ಇಷ್ಟು ಕೊಟ್ಟಿದ್ದೆ, ಇಷ್ಟು ಇಷ್ಟರ ದಿವಸದಲ್ಲಿ ಎಷ್ಟು ಖರ್ಚು ಮಾಡಿದ್ಯಾ, ಯಾರಿಗೆ ಏನೇನು ಕೊಟ್ಟಿದ್ಯಾ ಎಲ್ಲನೂ ಕೇಳ್ಕೊಳ್ಳಿ. ಮುಂದೆ ಅದು ಉದ್ಧಾರ ಆಗೋದಕ್ಕೆ, ಏಳಿಗೆ ಆಗೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ. ಹೀಗಿದ್ದರೆ ಮಾತ್ರ ಜೀವನ. ಇವತ್ತು ಸಂಪಾದನೆ ಮಾಡ್ತಾನೆ, ನಾಳೆ ಹೊರಗಡೆ ದೇಶಕ್ಕೋ ಹೊರಗಡೆ ರಾಜ್ಯಕ್ಕೋ ಹೊರಗೆ ಹೊರಗಡೆ ಕ ಜಿಲ್ಲೆಗಳಿಗೋ ಸುತ್ತಾಡಿಕೊಂಡು ಒಳ್ಳೆ ಹೋಟೆಲಲ್ಲಿ ಊಟ ಮಾಡಿಕೊಂಡು ಒಳ್ಳೆ ಒಳ್ಳೆ ಹೋಮ್ ಸ್ಟೇನಲ್ಲಿ ಸ್ಟೇ ಮಾಡಿ ಮಜಾ ಉಡಾಯಿಸ್ಕೊಂಡು ಬಂದರೆ ಏನು ಸಿಗುತ್ತೆ? ನಿಮ್ಮ ಗಂಡ ಸಂಪಾದನೆ ಮಾಡಿರೋ ಪ್ರತಿಫಲಕ್ಕೆ ಅಂದರೆ ನಿಮ್ಗೆ ಆ ಒಂದು ಪ್ರತಿಫಲ ಇರುತ್ತೆ, ಆ ಫಲ ಇರುತ್ತಲ್ವ ಸಂಪಾದನೆ ಮಾಡಿರೋದಕ್ಕೆ, ಅದಕ್ಕೇನಾದರೂ ಪ್ರತಿಫಲ ಸಿಕ್ಕಬೇಕಲ್ವ? ಆ ದುಡ್ಡಿಗೆ ಅಷ್ಟೇನಾ ಪ್ರತಿಫಲ? ಹೌದಲ್ವ? ಒಂದು ವಿಚಾರ ನಿಮ್ಮಲ್ಲಿ ಹೇಳೋದು ಇಷ್ಟೇ ಇಷ್ಟೇ, ನಾವು ಎಲ್ಲೇ ಊರಿಗೆ ಹೋದ್ರೂ ಯಾವುದೇ ಊರಿಗೆ ಹೋದ್ರೂ ನಮ್ಮ ಮನೆ ನಾವು ಬರಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊಳ್ಳಿ. ನಾವು ಹೋಮ್ ಸ್ಟೇನಲ್ಲೇ ಇರೋಕ್ಕಾಗಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ದೇವಸ್ಥಾನದಲ್ಲೂ ನಾವು ಇರೋಕ್ಕಾಗೋದಿಲ್ಲ. ಯಾಕೆ? ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಆಗ್ತಾ ಇದ್ದಂಗೆ ಮನೆ ಕಡೆ ಜ್ಞಾನ ಎಳೆಯುತ್ತೆ, ಹೌದಲ್ವಾ? ಮನಸ್ಸಿಗೆ ಯಾಕೋ ನೆಮ್ಮದಿ ಇಲ್ಲ, ಬೇಜಾರಾಗ್ತೈತೆ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ ಅಂತ ಅನ್ಬೋದು ಹೊರತು ದೇವಸ್ಥಾನದಲ್ಲಿ ಇರ್ತೀನಿ ಅಂತ ಯಾರೂ ಹೇಳೋದಿಲ್ಲ. ಅದಕ್ಕೆ ಹೇಳೋದು ಮನೆಯೇ ಮಂತ್ರಾಲಯ ಅಂತ. ಆ ಮಂತ್ರಾಲಯ ಆಗಬೇಕು ಮನೆಯೇ ಅಂತಂದರೆ ಗಂಡ ಹೆಂಡತಿ, ಗಂಡ ಹೆಂಡತಿ ಒಬ್ರಿಗೊಬ್ರು ನಂಬಿ ತಪ್ಪು ಒಪ್ಪುಗಳು ಜೀವನದಲ್ಲಿ ಆಗುತ್ತೆ, ಅವಘಡಗಳು ಆಗುತ್ತೆ, ಮಾತುಗಳು ಬರುತ್ತೆ, ಕೋಪ, ಹುಸಿ ಮುನಿಸು, ಸಿಟ್ಟು ಅವು ಯಾವುದೂ ಇಲ್ಲ ಅಂತಂದರೆ ಖಂಡಿತ ಜೀವನ ಅಲ್ವೇ ಅಲ್ಲ. ಕೋಪ ಬಂದಾಗಲೇ ಪ್ರೀತಿ ವಿಶ್ವಾಸ ಜಾಸ್ತಿ ಆಗೋದು, ಪ್ರೀತಿ ಜಾಸ್ತಿ ಆಗೋದು ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿ ಮೇಲೆ ಗಂಡನಿಗೆ. ಆದರೆ ಅದನ್ನೇ ಒಂದು ದೊಡ್ಡ ಉದ್ಯೋಗ ಮಾಡ್ಕೊಂಬಿಡೋದಲ್ಲ, ಇಪ್ಪತ್ನಾಲ್ಕು ಗಂಟೆ ಜಗಳ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಅಂತ ಮಾಡ್ಕೋಬೇಡಿ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಗಂಡು ಯಾರೂ ತಪ್ಪು ಮಾಡದಿದ್ದವ್ರು ಯಾರೂ ಇಲ್ಲ ಜೀವನದಲ್ಲಿ. ಮದುವೆಗೂ ಮುಂಚೆ ಏನು ನಡೆದಿತ್ತೋ ಅದನ್ನು ಬಿಟ್ಟಾಕಿ ಮದುವೆ ಆದಮೇಲೆ ನನ್ನ ಗಂಡನೇ ನನ್ನ ಉಸಿರು, ನನ್ನ ಹೆಂಡ್ತಿನೇ ಉಸಿರು ಅಂತ ಯಾರು ಬದುಕ್ತಾರೋ ಅವರೇ ನಿಜವಾಗ್ಲೂ ಜೀವನದಲ್ಲಿ ತುಂಬ ಚೆನ್ನಾಗಿರೋದು. ಯಾವತ್ತೂ ನಮ್ಮ ಹಳೇ ಪ್ರೀತಿ ಹಿಂದೆ ಓಡೋಗೋದು ಅಥವಾ ವ ನಮ್ಮ ಮದುವೆ ಆದಮೇಲೆ ಹೊಸ ಪ್ರೀತಿ ಹಿಂದೆ ಪ್ರೀತಿನ ಹುಡುಕೋದು, ಹೊಸ ಒಂದು ಸಂಬಂಧಗಳ ಬಗ್ಗೆ ಕಾಳಜಿ ತೋರಿಸೋದು, ಹೆಣ್ಣಾಗಲಿ ಗಂಡಾಗಲಿ ಯಾರು ಮಾಡ್ತಿರೋ ಅವರು ಜೀವನದಲ್ಲಿ ನೆಮ್ಮದಿಯಾಗಿರೋಗಂತೂ ಸಾಧ್ಯನೇ ಇಲ್ಲ. ಮಾನ, ಅವಮಾನ, ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲನೂ ಕಳ್ಕೊಂಡು ಬೀದಿ ಬಂದ್ಬಿಡ್ತೀರ, ಅದಂತೂ ನಿಜ. ಹೆಂಡತಿಯಾಗಿರೋಳು ಯಾವತ್ತೂ ತನ್ನ ಹಾಸಿಗೆನ ಇನ್ನೊಂದು ಹೆಣ್ಣಿನ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಗಂಡ ಆಗಿರೋನು ಅಷ್ಟೇ, ನಿಮ್ಮಮ್ಮನ ಅಂದರೆ ಸುಮ್ಮನೆ ಇರ್ತಾನೆ, ಅದೇ ನಿನ್ನ ಹೆಂಡ್ತಿನಂದರೆ ಸುಮ್ಮನೆ ಇರ್ತಾನ, ಬುರುಡೆ ಬಿಚ್ಚೋಗೋ ಮಟ್ಟಿಗೆ ಹೊಡಿತಾನೆ, ಹೌದಾ ಅಲ್ವಾ? ಅದನ್ನು ನಂಬಿಕೆನ ಉಳಿಸ್ಕೊಳ್ಳಿ ಇಬ್ಬರು. ಇವತ್ತಿನ ದಿನದಲ್ಲಿ ವಯಸ್ಸಾದ ಮೇಲೆ ನಿಜವಾದ ಪ್ರೀತಿ ಗಂಡ ಹೆಂಡ್ತಿನಲ್ಲಿ ಕಾಣೋದು. ಇವತ್ತಿಗೇನು ಅನ್ಸಲ್ಲ, ಬಿಸಿ ರಕ್ತ, ಹೆಂಗೆ ಬೇಕಾದ್ರೂ ಆಡ್ತೀರಾ, ಹೆಂಗೆ ಬೇಕಾದ್ರೂ ಇರ್ತೀರ. ಆದರೆ ಒಂದು ಏಜ್ ಅಂತ ಆದಮೇಲೆ ನಿಮ್ಮ ಲೈಫಲ್ಲಿ ಏನೆಲ್ಲ ನಡಿಬೇಕು, ಏನೆಲ್ಲ ಯೋಚನೆ ಮಾಡ್ತೀವಿ, ಏನೆಲ್ಲ ಕನಸು ಕಟ್ಟಿರ್ತೀವಿ, ಅದೆಲ್ಲ ಆವಾಗ ಯೋಚನೆ ಆಗುತ್ತೆ, ನಾನು ಈ ಥರ ತಪ್ಪು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ ಅಂತ. ಹೌದಲ್ವಾ ಸ್ನೇಹಿತರೆ? ಬನ್ನಿ, ಇವತ್ತು ಬೇಳೆ ಸಾಂಬಾರು, ಸೊಪ್ಪಿನ ಸಾಂಬಾರು ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ, ಅದ್ರ ಜೊತೆಗೆ ನಾವು ಸ್ವಲ್ಪ ಟೊಮೊಟೊ ಟೊಮೊಟೊ ರೈಸನ್ನು ಮಾಡಿದ್ದೆ. ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ವೈಟ್ ರೈಸ್ ಇತ್ತು, ಇನ್ನು ಅದನ್ನು ಇಟ್ಟುಕೊಳ್ಳೋದು ಯಾಕೆ ಅಂದ್ಬಿಟ್ಟು ಅದನ್ನು ಸಹ ಚಿತ್ರಾನ್ನ ಮಾಡಿಬಿಟ್ಟೆ. ಇವತ್ತು ಎರಡು ಥರ ತಿಂಡಿ, ಆಮೇಲೆ ರೈಸು, ಹಾಗೆಯೇ ಸೊಪ್ಪಿನ ಸಾಂಬಾರು ಮಾಡಿದೆ. ತುಂಬಾ ಚೆನ್ನಾಗಿತ್ತು ಸೊಪ್ಪಿನ ಸಾರು ಮಾತ್ರ. ಯಾಕೆಂದರೆ ಅಲ್ಲೇ ಹುರಿದು ಅಲ್ಲೇ ಮಾಡಿರೋದಲ್ವ, ಹಾಗಾಗಿ ಟೇಸ್ಟ್ ಮಾತ್ರ ಸೂಪರ್ ಸೂಪರು. ಜೊತೆಗೆ ಸೊಪ್ಪಿನ ಸಾಂಬಾರಿಗೆ ಹಿಂಗೆ ಹಾಕೋದನ್ನ ಮರಿಬೇಡಿ, ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ನಾನು ಹೇಳ್ತಾ ಇರೋದು.
ಹಾಗೆ ನೋಡಿದ್ರಲ್ಲ, ಇವತ್ತೆಲ್ಲ ಅಡುಗೆ ಕೆಲಸ ಎಲ್ಲ ಮುಗೀತು. ಹಾಗೆಯೇ ಇವತ್ತು ಸಾಯಂಕಾಲ ಚಿಕನ್ ಸಾಂಬಾರು ಮಾಡಿದೆ ನಾನು. ಏಕೆಂದರೆ ಭಾನುವಾರ ಚಿಕನ್ ಸಾಂಬಾರು ಮಾಡ್ಕೊಂಬಿಡೋಣ, ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿತ್ತು, ಏನೂ ತಿಂದಿರಲಿಲ್ಲ, ಬಾಯಿ ಬೇರೆ ಗುರು ಗುರು ಅಂತಾಯಿತು. ಏನೇ ತಿಂದ್ರೂ ಬರೀ ಚಿಕನು ಮಟನೇ ನೆನಪಾಗ್ತಾಯಿತ್ತು. ಹಾಗೆ ಚಿಕನ್ ಮಾಡ್ಕೊಂಬಿಡೋಣ ಅಂತ ಚಿಕನ್ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ಆ ರೆಸಿಪಿನೂ ಸಹ ಸೋಮವಾರ ನಿಮ್ಗೆ ಖಂಡಿತ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಹಾಗೆಯೇ ನಾನು ಇವತ್ತು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೈಸೂರು ಸ್ಯಾಂಡಲ್ ಅದು ಲಿಕ್ವಿಡ್ ಹಾಕನ್ನ ಲಿಕ್ವಿಡನ್ನು ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಡೀಪ್ ಕ್ಲೀನಿಂಗ್ ಇದ್ದರೆ ಮಾತ್ರ ಅಡುಗೆ ಸೋಡಾ ಬಳಸ್ತೀನಿ, ಇಲ್ಲಾಂದರೆ ಒಂದೆರಡು ಸ್ಪೂನ್ ಲಿಕ್ವಿಡ್ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಡೈಲಿ ಇದನ್ನು ಕಡಪದ ಕಲ್ಲನ್ನ ಮತ್ತು ಸ್ಟವ್ನ ಒರೆಸೋದು ಅದೆಷ್ಟು ಸರಿ ಒರೆಸ್ತೀವೋ ದಿನಕ್ಕೆ ಗೊತ್ತಿಲ್ಲ, ಹಂಗಾಗಿ ನಾನು ಬರೀ ಲಿಕ್ವಿಡನ್ನ ಹಾಕಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಪ್ರತಿಯೊಂದು ಹೆಣ್ಣು ಗಂಡು ಇಬ್ರಿಗೂ ಹೇಳೋದು ಒಂದೇ ಕಿವಿ ಮಾತು, ತಂದೆಯಂತೆ ಪ್ರೀತಿಸೋ ಗಂಡ, ತಾಯಿಯಂತೆ ಪ್ರೀತಿಸೋ ಹೆಣ್ಮಗಳು ಯಾವತ್ತೂ ಒಂದು ಹೆಣ್ಣಿಗೆ ಗಂಡಿಗೆ ದೊರೆಯುತ್ತೋ ಅವತ್ತಿಗೆ ಜೀವನ. ಒಂದು ಕಡೆ ಸರಿ ಇಲ್ಲ ಅಂದರೂ ಇನ್ನೊಂದು ಕಡೆ ನಾವು ಎಳ್ಕೊಂಡು ಬರಬೇಕು. ನಾವು ಯಾವತ್ತೂ ಅವ್ರ ದಾರಿಗೆ ಹೋಗಿ ನಾವು ಒಳ್ಳೆ ದಾರಿಗೆ ಕರ್ಕೊಂಡು ಬರಬೇಕು, ಹೆಣ್ಣಾಗಲಿ ಗಂಡಾಗಲಿ. ನಾವು ನಾವು ಸಹ ತಪ್ಪು ದಾರಿ ಹಿಡ್ಕೊಂಡು ಅವ್ರು ಮಾಡಿದ್ರು ನಾವು ಮಾಡೋಕ್ಕೆ ಆಗಾಗಲ್ಲ, ಅವ್ರು ಕೇಳಲ್ಲ ನಾನು ಕೇಳಲ್ಲ, ಅವ್ರು ತಪ್ಪು ದಾರಿ ಹಿಡ್ದಿದ್ದಾರೆ ನಾನು ತಪ್ಪು ದಾರಿ ಹಿಡ್ದಿದ್ದೀನಿ ಅಂತೆಲ್ಲ ವಾದ ವಿವಾದ ಬಿಟ್ಟು ಸಂಸಾರನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.